ಮಾಡಕ್ ನಾವು ಸ್ಟ್ರೈಕಿಗೆ ನಾವು ತಯಾರು ಮಾಡ್ತೇವೆ. ನಾನು 55 ದಿನ ಬಾಡಿಗೆ ಕಳ್ಸಾರ. ಇವತ್ತು ಕಳಿಸ್ಬೇಕು, ನಾಳೆ ಪೋಸ್ಟ್ಪೋಂಡ್ ಆಗಿದ್ದು 2 ದಿನ 3 ದಿನ ಬಿಟ್ಟು ಪೋಸ್ಟ್ಪೋಂಡ್ ಒಂದು ವಾರ ಒಂದು ವೀಕ್ದಾಗ ಕರೀಲಕ್ಕ. ಇದು 55 ದಿನ ಬಿಟ್ಟು ಇದು ಕರೀತಾರಪ್ಪ ಅಂತ ಕೇಸಿಂದ ಇದು ನಮಗೆ ಯಾವಾಗ 24 ಅವರ್ಸ್ದಾಗ ನಮ್ಗೆ ಬರ್ತದೆ GB meeting ಅದು. ಮತ್ತೆ ಈ ಸಿಸ್ಟಮ್ ಆದ್ಮೇಲೆ ಇದು ಏನು ದಿಕ್ಕ ಬರೇ ಮಾತು ಎತ್ತರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್. ಇವತ್ತು ಕಲಬುರಗಿ ತುಂಬ ಟೆಗ್ಗ ಬಿದ್ದು ಟೆಗ್ಗ ಮುಚ್ಚೋದಾಗಲ್ಲ. ಇದು ಮಾತು ಎತ್ತರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಾರೆ ಇವ್ರು. ಡೆವಲಪ್ಮೆಂಟ್ ಇವ್ರ ಕೈಲಿ ಕಾಂಗ್ರೆಸ್ದವ್ರು ಏನಿಲ್ಲ.
ಕಲಬುರಗಿ ತುಂಬಾ ಟಗ್ಗ ಬಿಟ್ಟು ಏನಿಲ್ಲ ಡೆವಲಪ್ಮೆಂಟ್ ಇರೋದು. ಬರೇ ಮಾತು ಬಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಾರೆ ಇವ್ರು. ಬರೀ ಟಗ್ಗನೇ. ನನ್ನ ವಾರ್ಡ್ದಾಗ ಒಬ್ಬರು
ಇಲ್ಲ, ಎದಕ್ ಮಾಡತ್ತಾರ ಅಂಬುದು ಒಂದ್ ಕುಡಿಯೋ ನೀರಿನ ಸಲಿಗೆ ಮಾಡತ್ತಾರ. ಇಷ್ಟ ಅದು ಒಂದ್ ಇದಿರ್ಬೇಕಲ್ರಿ. ಒಂದ್ ಡೆಪ್ಟಿ ಮೇಯರ್ ಅವ್ರ ಏನು ಕಿಮ್ಮತ್ ಕೊಡಲ್ಲ. ಡೆಪ್ಟಿ ಮೇಯರ್ ಬಂದ್ರ ಹೆಂಗ ಅವ್ರಿಗೆ ಬರೋದ್ ಬಿ ಇದು ಇಲ್ಲ. ಸಂಚಿತ ಕೇಳೋದಿಲ್ಲ ಬಿಡೋದು, ಸುಮ್ಮನೆ ಅದ್ ಯಾರ್ ಮಾತಾಡೋದು ನಡೆಯೋದು ಅಂದ್ರೆ ಹೆಂಗ್?
ಮತಕ್ಷೇತ್ರದ ಶಾಸಕರಿಗೆ, ದಕ್ಷಿಣ ಮತಕ್ಷೇತ್ರದ ಶಾಸಕರ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಧಿಕ್ಕಾರ, ಧಿಕ್ಕಾರ,
ಪ್ರಿಯಾಂಕ್ ಖರ್ಗೆ ಅವರಿಗೆ,
ಧಿಕ್ಕಾರ, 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 ಧಿಕ್ಕಾರ.
ಪ್ರಿಯಾಂಕ್ ಖರ್ಗೆ ಅವರಿಗೆ, ಅಲ್ಲಂಪ್ರಭು ಪಾಟೀಲ್ ಅವರಿಗೆ ಬೇಕು.
ಸರ್ಕಾರ, ಸರ್ಕಾರ, ರಾಜ್ಯ ಸರ್ಕಾರ, ಸರ್ಕಾರ, ರಾಜ್ಯಗಡಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ರಾಜ್ಯಗಡಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಉಸ್ತುವಾರಿ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯಗೆ.
ಹೋರಾಟ ಹಮ್ಮಿಕೊಂಡಿದ್ದೀವಿ. ಒಬ್ಬರು ಕಾರ್ಪೊರೇಟರ್ ಕಲ್ಬುರ್ಗಿ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೀರಿ.
ಇವತ್ತಿನ ದಿವಸ GB meeting 11 ಗಂಟೆಗೆ GB meeting ಕರೆದಿದ್ರು. ಕಾಂಗ್ರೆಸ್ ಸದಸ್ಯರು ಒಬ್ಬರು ಕೂಡ ಬಂದಿದ್ದಿಲ್ಲ. ನಾವು 12ದಾಗ 11:30ದ 12ದಾಗ ಹೊರಗೆ ಹೊರಗೆ ಬಂದು ಧರಣಿ ಕೂತೇವು. ಧರಣಿ ಕೂತರು ಕೂಡ ಅವರು ಒಳಗ 12:30 ಆದ್ಮೇಲೆ GB meeting ಅವ್ರು ಚಾಲೂ ಮಾಡಿದ್ರು ಅವರು. ಇದು GB meeting postpone ಆಗಿ GB meeting ಇದು ಬರೇ 4 ದಿನದಾಗ 5 ದಿನದಾಗ ಮರುದಿನನೇ ಕರೆಯಂತ GB meeting ಅದ ಇದು. ಇವರು 55 ದಿನ ಆದ್ಮೇಲೆ ಇವರು GB meeting ಕರೆದಾರ ಇದು. ಅದೇ ರೀತಿಯಾಗಿ ಮಹಾನಗರ ಪಾಲಿಕೆ ಎಲ್ಲ ಇದು ಜಪ್ತಿ ಮಾಡ್ತಾ ಇದ್ದಾರೆ. ಕಂಪ್ಯೂಟರ್ ಆಯಿತು, ಕುರ್ಚಿಗಳಾಯಿತು, ಎಲ್ಲ ಆದರೂ ಕೂಡ ಕಮಿಷನರ್ ಕದ್ದಿ ಕದ್ದಿ ಗಾಡಿ ಮುಚ್ಚಿ ಮುಚ್ಚಿ ಓಡಾಡ್ತಾರೆ ಕಮಿಷನರ್ ಆಯುಕ್ತರು ಕೂಡ, IAS officer ಆದರೂ ಕೂಡ. ಆದ್ಮೇಲೂ ಕೂಡ ಒಬ್ಬ ಶಾಸಕರ ಅಲ್ಲಿ ಸೌತ್ ನಾರ್ತ್ ಇಬ್ರು ಶಾಸಕರು ಒಂದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವರು ಯಾವುದೋ ಯಾವುದೋ ಭಾಷಣ ಮಾಡಿ ಎಲ್ಲೆಲ್ಲೋ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು. ಇದು ಒಂದೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಇದು ಕಲಬುರಗಿ ಇದು ಇಂಥ ಒಂದು ಇದು ಆಗ್ಲತ್ತ ಎಲ್ಲಿ ನೋಡಿದ್ರು ಬರೀ ಡೆವಲಪ್ಮೆಂಟ್ ಮಾಡ್ತೀನಿ, ಅದು ಮಾಡ್ತೀನಿ. ಇದು ಕಲಬುರಗಿ ಪೂರಾ ಹಾಳಾಗ, ಕಾರ್ಪೊರೇಷನ್ ಹಾಳಾಗ ನಡೆದ. ಉಸ್ತುವಾರಿ ಸಚಿವರು ಒಂದೂ ಸ್ಟೇಟ್ಮೆಂಟ್ ಇಲ್ಲ. ಇಟ್ಟೆಲ್ಲ ಆದ್ಮೇಲೆ ಇವತ್ತಿನ ಇದೇ ಒಂದು ವರ್ಷದಾಗ ಸುಮಾರು ರಿಂಗ್ ರೋಡಿಗೆ ಇದು ಮಾಡಿದ್ರೆ 47 ಆಕ್ಸಿಡೆಂಟ್ ಆಗಿ ಡೆತ್ ಆಗ್ಯಾವ. ನನ್ನ ವಾರ್ಡ್ದಾಗೆ ಹೊಸ RTO ಬಲ್ಲಿ ಒಂದು ಪಾಟ್ವಾಲ್ದಾಗ ಬಿದ್ದ ಕೇಸಿಂದ ಆಕ್ಸಿಡೆಂಟ್ ಆಗಿ ಶರಣಪ್ಪ ಸರ್ ಅಂತ ಕೇಸಿಂದ ಸರ್ ಅಂತವ್ರ ಬಿದ್ದು ಡೆತ್ ಆದ್ರು. ಒಬ್ಬರು ಕೂಡ ಅಲ್ಲಿ ಏನು ಪಾಟ್ವಾಲ್ ಇನ್ನೂ ತನಕ ಪಾಟ್ವಾಲ್ ಭರ್ತಿ ಮಾಡಿಲ್ಲ, ಡೆತ್ ಆದ್ರು ಸುದ್ದಾಗ. ಅದು ಸರಿ, ನಾವೆಲ್ಲ ಕಡ್ ಕೇಸಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡ ಕೇಸಿಂದ ನಾವೆಲ್ಲ ಇದು ಮಾಡಿ ಇದಕ್ಕೆ ಮಾಡತ್ತಿದ್ವು, ವಿರೋಧ ಮಾಡತ್ತಿದ್ದಕ್ಕೆ. ಇದು ಹಿಂಗೆ ಮಾಡ್ತೇವೆ ನಾವು. ಇವತ್ತಿನ ದಿನ ಇದು ಎಲ್ಲಿ ತನಕ ಸುಧಾರಿಸಲ್ಲ ಅಲ್ಲಿ ತನಕ ನಾವು ಹೋರಾಟ ಮಾಡ್ತಾನೆ ಬರ್ತೇವೆ. ಇವತ್ತಿನ ನಾಳೆ ಆಯುಕ್ತರಿಗೆ ಒಂದು ಲೆಟರ್ ಕೊಡ್ತೇವೆ, ಸಂಬಂಧಪಟ್ಟ ಲೆಟರ್ ಕೊಡ್ಕೊಂಡು ಮುಂದಿನ ಹೋರಾಟ ನಾವು ತಯಾರು ಮಾಡಕ್ ನಾವು ಸ್ಟ್ರೈಕಿಗೆ ನಾವು ತಯಾರು ಮಾಡ್ತೇವೆ. ನಾನು 55 ದಿನ ಬಾಡಿಗೆ ಕಳ್ಸಾರ. ಇವತ್ತು ಕಳಿಸ್ಬೇಕು, ನಾಳೆ ಪೋಸ್ಟ್ಪೋಂಡ್ ಆಗಿದ್ದು 2 ದಿನ 3 ದಿನ ಬಿಟ್ಟು ಪೋಸ್ಟ್ಪೋಂಡ್ ಒಂದು ವಾರ ಒಂದು ವೀಕ್ದಾಗ ಕರೀಲಕ್ಕ. ಇದು 55 ದಿನ ಬಿಟ್ಟು ಕೇಸಿಂದ ಇದು ಕರೀತಾರಪ್ಪ ಅಂತ ಕೇಸಿಂದ ಇದು ನಮಗೆ ಯಾವಾಗ 24 ಅವರ್ಸ್ದಾಗ ನಮ್ಗೆ ಬರ್ತದೆ GB meeting ಅದು. ಮತ್ತೆ ಈ ಸಿಸ್ಟಮ್ ಆದ್ಮೇಲೆ ಇದು ಏನ್ ಬರೇ ಮಾತು ಎತ್ತರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್. ಇವತ್ತು ಕಲಬುರಗಿ ತುಂಬಾ ಟೆಗ್ಗ ಬಿದ್ದು ಟೆಗ್ಗ ಮುಚ್ಚೋದಾಗಲ್ಲ. ಇದು ಮಾತು ಎತ್ತರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಾರೆ ಇವ್ರು. ಡೆವಲಪ್ಮೆಂಟ್ ಇವ್ರ ಕೈಲಿ ಕಾಂಗ್ರೆಸ್ದವ್ರು ಏನಿಲ್ಲ. ಅಧಿಕಾರದ ಅಂತ ಕೈ ಅಧಿಕಾರ ಮತದಾಗ ಇವ್ರು ಕಾಂಗ್ರೆಸ್ ಮೇಯರ ಅವ್ರೆಲ್ಲರೂ ಕಲ್ತು ಮಾಡತ್ತಾರ. ಬಂದ್ ಕೇಸಿಂದ ಚಾಲು ಆಗಿದ್ದ ಬಂದೇ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಂದು ಡೆವಲಪ್ಮೆಂಟ್ಸ್ ಮಾಡಮ್ಮ ಅಂತಂದ್ರೆ ಮಾಡ್ತಿದ್ದೆವು. ಪೂರಾ ರಾಷ್ಟ್ರಗೀತೆ ಎಲ್ಲ ಮುಗಿಸ್ಕೊಂಡು ಬಂದ ಕೇಸಿಂದ ಲಂಚ್ ಟೈಮಿಗೆ ಬಂದ ಕೇಸಿಂದ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ರಿ ಬರ್ರಿ ಅಂತಾರೆ. ಅದನ್ನು ಹೆಂಗ ಡೆವಲಪ್ಮೆಂಟ್ ಬರ್ತೀರಿ ಬರಲ್ಲ, ಬರ್ತಿ ಬರಲ್ಲ, ಏಕ್ ವಚನ ಕೇಳ್ದಂಗೆ ಕೇಳೋತಾರ ಮೇಡಮ್ ಅವರು. ಈ ಸಿಸ್ಟಮ್ ಆದ್ಮೇಲೆ ಅಂದ್ರೆ ಅಧಿಕಾರ ಇವತ್ತು ಬರ್ತದ, ಅಧಿಕಾರ ಇವತ್ತು ನಿಮ್ಮಲ್ಲಿ ಇರ್ಬೋದು, ನಾಳೆ ನಮ್ಮಲ್ಲೂ ಬರ್ತದ. ಅಧಿಕಾರ ಬಂದಾಗ ಜನಗಳಿಗೆ ಸೇವೆ ಮಾಡೋಂಥದ್ದು ಮಾಡೋದಕ್ಕೆ ಹೇಳಿ ನಾನು ಎರಡು ಮತ್ತಿಗೆ ಇದು ಮಾಡ್ತೇನೆ.
ಸರ್, ಹೇಳಿ ಸರ್.
ಇವತ್ತು ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಪೊರೇಟರ್ಸ್ ಎಲ್ಲ ಕೊಲೀಗ್ಸ್ ಎಲ್ಲ ಎಲ್ಲ ಜನರು ಎಲ್ಲ ಜನರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಬಗ್ಗೆ ಶೂನ್ಯ ಇದೆ. ಎಲ್ಲ ಮೇಯರ್ ಹಿಡ್ಕೊಂಡು ಡೆಪ್ಟಿ ಮೇಯರ್ ಹಿಡ್ಕೊಂಡು ಎಲ್ಲ ಕಾಂಗ್ರೆಸ್ ಕಾರ್ಪೊರೇಟರ್ ಒಂದು ಈಗೋ ತರ ಮಾತಾಡ್ತಾ ಇದ್ದಾರೆ. ಒಂದೇ ಮಾತಾಡೋದು ಒನ್ಲಿ ಡೆವಲಪ್ಮೆಂಟ್ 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 ಶೂನ್ಯ ಇದೆ. ಏನು ನೀರಿಂದೊಂದು ಏನಿಲ್ಲ, ಒಂದು ಯಾವ್ದೊಂದು ವರ್ಕ್ ಇಲ್ಲ, ಏನೂ ಇಲ್ಲ. ಬರೇ ಮೀಟಿಂಗ್ ಕರೀತಾರ ಅಷ್ಟೇ. ಮುಂದಿನ ಪ್ರೊಸೆಸ್ ಏನು ಮಾಡ್ತಾ ಇಲ್ಲ ಇವ್ರು. ಕಾಂಗ್ರೆಸ್ ಗೌರ್ಮೆಂಟ್ ಸುಳ್ಳು ಗೌರ್ಮೆಂಟ್ ಇದು. ಕಾಂಗ್ರೆಸ್ ಅಂದ್ರೆ ಒಂದು ಸುಳ್ಳು ಗೌರ್ಮೆಂಟ್. ಈ ಮುಂದೆ ಬಿರೋಂಥ ವಿಚಾರ ಎಲ್ಲ ಜನರಲ್ಲೆಲ್ಲ ಎಲ್ಲ ಇದು ಬರ್ಬೇಕು, ಅವೇರ್ನೆಸ್ ಬರ್ಬೇಕು. ಯಾವ ರೀತಿ ಮುಂದಿಂದು ಯಾವ ಪಾರ್ಟಿ ತರ್ಬೇಕಂತ ಜನರು ವಿಚಾರ ಮಾಡ್ಕೇಸಿ ಮುಂದೆ ಅಂತ ಡೆವಲಪ್ಮೆಂಟ್ ವಿಚಾರ ಅಂತ ಪಾರ್ಟಿ ತರ್ಬೇಕಂತ ನನ್ನೊಂದು ನಮ್ದೆಲ್ಲ ಕಾರ್ಪೊರೇಟರ್ಸ್ ಎಲ್ಲ ಮುಂದೆ ಬರೋಂಥದ್ದೆಲ್ಲ ಇದು.
ಸರ್, ಒಂದು ಸಣ್ಣ ಲೈಸೆನ್ಸ್ ಆಗಿರ್ಬೋದು.
ಸರ್, ಇವಾಗ ನಾವೆಲ್ಲ ಕಾರ್ಪೊರೇಟರ್ಸ್ 24 ಅವರ್ಸ್ ಎಲ್ಲ ಕಾರ್ಪೊರೇಷನ್ ಬಂದ್ ಕೇಸಿ ಒಂದು ಕಪ್ ಚಾ ಕುಡಿದು ಹೋಗ್ತೇವ್ರಿ ಅಷ್ಟೇ ಬಿಟ್ಟು ಒಂದು ಒಂದು ಬರ್ತ್ ತಗೊಂಡು ಕೆಪಾಸಿಟಿ ಇಲ್ಲ ನಮ್ದು. ಒಂದಂತೂ ಒಂದು ಒಂದು ನಮ್ಮ ಏರಿಯಾಲಿ ಜನರಲ್ ವಾರ್ಡ್ ಇದೆ ಎಲ್ಲ ನಮ್ದು. ಒಂದು ಟ್ಯಾಕ್ಸ್ ಹಿಡ್ಕೊಂಡು ಎಲ್ಲ ವಿಚಾರ ನಮ್ದು ಜನರಲ್ ವಾರ್ಡ್ ಇದೆ. ಟ್ಯಾಕ್ಸ್ ನಮ್ದೇ ಇದೆ. ಟ್ಯಾಕ್ಸ್ ನಮ್ಮ ಹತ್ರನೇ ಜನರೇಟ್ ಹಾಕಿಸಿ ನಮ್ಗೆ ವಾರ್ಡಲ್ಲಿ ಒಂದು 5 ಲಕ್ಷದ ಫಂಡ್ ನಾವು ತಗೋಪ್ಲೇ ಇಲ್ಲ ಕಾರ್ಪೊರೇಟರ್ಸ್ಗಳು ಸ್ಪೆಷಲಿ.
ಟ್ಯಾಕ್ಸ್ ಪೇರ್ ಏರಿಯಾ ನಮ್ದು. ಅದರಿಂದ ಏನಿಲ್ಲ ಏನಿಲ್ಲ, ಸುಮ್ ಬರ್ಬೇಕು. ನಾವು ಆಕ್ಚುಲಿ ಕಾರ್ಪೊರೇಟರ್ ಅಂತನೂ ಇಲ್ಲ, ಇವತ್ ನಾಳೆ ಹಂಗಿದೆ. ಆಕ್ಚುಲಿ ಏನಾಗ್ಬೇಕಂದ್ರೆ ಎಲ್ಲ ಈಗೆಲ್ಲ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಹೇಳ್ತಾರೆ, ನಾವೆಲ್ಲ ಅಭಿವೃದ್ಧಿ ಮಾಡ್ತೇವೆ, ಅಭಿವೃದ್ಧಿ ಅಭಿವೃದ್ಧಿ ಶೂನ್ಯ ಇದೆ ಇಲ್ಲಿ ನಮ್ಮ ಕಲಬುರಗಿನಲ್ಲಿ. ಅಲ್ಲಮ ಪ್ರಭು ಅವ್ರು ಬರ್ತಾರೆ, ಸತ್ತಲ್ಲಿ ಕರದಲ್ಲಿ ಬರ್ತಾರೆ, ಬಟ್ ಅಭಿವೃದ್ಧಿ ಮಾತಾಡಲ್ಲ. ಬರೇ ಅವೇ ಕರದಲ್ಲಿ ಬರ್ತಾರೆ, ಇಮಿಡಿಯೇಟ್ ಬರ್ತಾರೆ ಪಾಪ, ಅದಕ್ಕೇನಿಲ್ಲ. ಡೆವಲಪ್ಮೆಂಟ್ ಬಗ್ಗೆ ಜೀರೋ ಅಲ್ಲಮ ಪ್ರಭು ಅವರು. ಅದಕ್ಕೆ ಜರ ಅವ್ರನ್ನೂ ಒಂದು ಮಲತನ ದುರ್ವಣೆ ಮಾಡಬಾರ್ದು ಅಂತ ನಮ್ದೊಂದು ಇದು. ಅದು.